ನಮಸ್ತೆ. ಆಸೆ ಪಡು ಸಾಧಿಸು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ನಿಮಗೆ ತಕ್ಕ ಉದ್ಯೋಗ ಯಾವುದು, ನಮಗೆ ಮ್ಯಾಚ್ ಆಗೋ ಉದ್ಯೋಗ ಯಾವುದು. ಸದ್ಗುರುಗಳನ್ನು ತುಂಬ ಯುವಕರು ಕೇಳ್ತಾರಂತೆ, ನನಗೆ ಮ್ಯಾಚ್ ಆಗೋ ಅಂಥ ಉದ್ಯೋಗ ಯಾವುದು ಅಂತ. ಆ್ಯಂಡ್ ತುಂಬ ಜನ ಸ್ವಾಮೀಜಿಗಳ ಹತ್ರ ಹೋಗಿ ಕೈನ ತೋರಿಸ್ಬಿಟ್ಟು ಹೇಳ್ತಾರಂತೆ, ನನಗೆ ಮ್ಯಾಚ್ ಆಗೋ ಉದ್ಯೋಗ ಯಾವುದು ಅಂತ. ಇನ್ನು ಕೆಲವರು ಯಾರೋ ಹೇಳಿದ್ರೆ ಇದನ್ನು ಮಾಡು ಸೆಟಲ್ ಆಗ್ತೀಯಾ ಅಂತ ಅದನ್ನು ಮಾಡ್ತಾರಂತೆ. ಇಲ್ಲಿ ಈಗ ಅವ್ರು ಕ್ಲಾರಿಟಿ ಕೊಡ್ತಾ ಹೋಗ್ತಿದ್ದಾರೆ, ನಾವು ಹೇಗೆ ನಮ್ಮ ಉದ್ಯೋಗನ ಆಯ್ಕೆ ಮಾಡ್ಕೋಬೇಕು ಅಂತ. ಮೊದಲನೇದು, ನಮ್ಮ ಭಾವನೆಯಿಂದ ಅದು ಆ ಉದ್ಯೋಗ ಅಂತ ಅಂತಿದ್ದಂಗೆ ಆ ಕೆಲಸ ಮಾಡೋ ಜಾಗದಲ್ಲಿ ನಮ್ಮ ಭಾವನೆ ಸ್ಪಂದಿಸಬೇಕು, ನಮ್ಮ ಭಾವನೆಯ ಸ್ಪಂದಿಸೋ ಸಾಮರ್ಥ್ಯವಿರಬೇಕು. ಆ ಕೆಲಸದಿಂದ ನಮ್ಮ ಜೀವನದಲ್ಲಿ ಜ್ಞಾನ ಹೆಚ್ಚಾಗಬೇಕು, ದಾಹ ತೀರಬೇಕು. ಆಗ ನಾವು ಅಂಥ ಕೆಲಸಗಳನ್ನು ಆಯ್ಕೆ ಮಾಡ್ಕೊಬೇಕು. ಅಂದರೆ ಅನುಭವ ಇಲ್ಲದೆ ಯಾವುದೇ ಆಗಲಿ ಅದನ್ನು ನಿಜ ಅಂತ ಸಂಪೂರ್ಣವಾಗಿ ನಂಬಾರ್ದು. ಯಾರೋ ಹೇಳ್ತಾರೆ ಅಂದ್ಬಿಟ್ಟು ಅನುಭವ ಇಲ್ಲದೆ, ಅವ್ರಿಗೆ ಅನುಭವ ಇಲ್ಲ. ಈಗ ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರು ಬಟ್ಟೆ ಅಂಗಡಿ ಓಪನ್ ಮಾಡ್ತೀನಿ ಅಂತ ಹೇಳ್ತಾರೆ, ಅಥವಾ ಯಾರೋ ಒಬ್ಬರು ನಿಮಗೆ ಈಗ ಈ ಬಿಸ್ನೆಸ್ ಮಾಡಿ ಅಂತ ಹೇಳ್ತಾರೆ. ಇನ್ನೊಬ್ಬರು ಬಂದು ಹೇಳ್ತಾರೆ, ಅಯ್ಯೋ ಬೇಡ ಬೇಡ ಅದನ್ನು ಮಾಡಬೇಡ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ ಅಲ್ವಾ, ನಾವೇನೇ ಜೀವನದಲ್ಲಿ ಒಂದು ಹೊಸದನ್ನು ಮಾಡೋಕ್ಕೆ ಹೋದಾಗ ಫಸ್ಟು ಹೇಳೋದೇ ಬೇಡ ಅಂತ ಅಲ್ವಾ. ಸೊ ಅವ್ರು ಹೇಳಿದ್ರು, ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು, ಅವ್ರು ಅರ್ಥ ಮಾಡಿಸಿದ್ರು, ಅದಕ್ಕೆ ನಾವು ಹೋಗಲಿಲ್ಲ ಅಥವಾ ಮಾಡಲಿಲ್ಲ ಅಂತ ನಾವು ಮಾತಾಡ್ತೀವಿ. ಆದರೆ ಇಲ್ಲಿ ಏನು ಹೇಳಿದ್ದಾರೆ ಅಂದರೆ, ನಿಮಗೆ ಅವ್ರಿಗೆ ಫಸ್ಟು ಅನುಭವ ಇಲ್ಲ ಅಂದರೆ ಸಜೆಸ್ಟ್ ಮಾಡಬಾರ್ದು. ಹಾಗೆ ನಾವು ಕೂಡ ನಮಗೆ ಅನುಭವ ಇಲ್ಲದೆ ಇರುವಂಥ ಕೆಲಸನ ಸಜೆಸ್ಟ್ ಮಾಡಬಾರ್ದು. ಹಾಗೆ ನಾವು ಕೂಡ ಇನ್ನೊಬ್ಬರಿಂದ ಕೇಳಬೇಕಾದ್ರೆ ಅವ್ರಿಗೆ ಅನುಭವ ಏನು ಅವ್ರಿಗೆ ಅನುಭವ ಆಗಿದೆಯೋ ಇಲ್ವೋ ಗೊತ್ತಿಲ್ಲದೆ ಅವ್ರು ಹೇಳಿದ್ದನ್ನು ಕೇಳ್ಕೊಂಬಿಡ್ತೀವಿ. ಅದೇ ನಿಜ ಅಂತ ನೀವು ನಂಬಿದ್ರೆ ನೀವು ಮೂರ್ಖರು. ಹಾಗೇನೆ ಅದು ಸುಳ್ಳು ಅಂತ ಕೂಡ ನೀವು ಬಿಡಂಗಿಲ್ಲ. ಅಂದರೆ ಅವ್ರೇನೋ ಹೇಳ್ತಾರೆ, ಓಕೆ, ಅದು ನಿಜಾನೋ ಅಲ್ವೋ ಅಂತ ತಿಳ್ಕೊಂಡು ನೀವು ಮಾಡಬೇಕೋ ಬೇಡವೋ ಅಂತ ನಿರ್ಧಾರ ಮಾಡಿ. ಯಾರೋ ಹೇಳಿದ್ರು ಅಂತನೂ ಮಾಡಬೇಡಿ, ಯಾರೋ ಏನು ಯಾರೋ ಹೇಳಿದ್ರು ಅಂತನೂ ಮಾಡೋದು ಬೇಡ, ಜೊತೆಗೆ ಅವ್ರು ಹೇಳಿದ ಸುಳ್ಳು ಅಂತ ಅವ್ರನ್ನ ದೂರೋದು ಬೇಡ. ಅದು ಸತ್ಯನೋ ಅಲ್ವೋ ಅಂತ ತಿಳ್ಕೊಂಡು ನೀವು ಮಾಡಿ ಅಂತ ಹೇಳ್ತಿದ್ದಾರೆ. ಆದರೆ ತುಂಬ ಜನ ಯಾಕೆ ಇವತ್ತು ಯಾವ ಉದ್ಯೋಗನೂ ನಂಗೆ ಸೆಟ್ ಆಗಲ್ಲ ಅಂತ ಇರ್ತಾರೆ ಅಂದರೆ, ನಮ್ಮ ಜೀವನದಲ್ಲಿ ಯಾವಾಗಲೂ ಕೂಡ ಬೇರೆ ಯಾರಾದರೂ ಬಂದು ನಮ್ಮ ಜೀವನನ ನೆರ್ ನೆ ಏನು ನಡೆಸಲಿ ಅನ್ನೋ ಒಂದು ಸೋಮಾರಿತನ ನಮ್ಮ ಹತ್ರ ಇರುತ್ತಂತೆ. ಯಾವಾಗಲೂ ಕೂಡ ಯಾರೋ ಒಬ್ಬರು ಪ್ಲ್ಯಾನ್ ಹಾಕ್ಕೊಡ್ಲಿ ಅಂತ ಇರುತ್ತಂತೆ. ಅದಕ್ಕೆ ನಮಗೆ ಯಾವ ಕೆಲಸನೂ ಇಷ್ಟ ಆಗಲ್ಲ. ಸಾಮಾನ್ಯವಾಗಿ ಈ ನಾವು ಯೋಚನೆ ಮಾಡೋದ್ರಲ್ಲಿ ತುಂಬ ಟೈಮ್ನ ಕಳಿತೀವಂತೆ. ಪ್ಲ್ಯಾನ್ ಮಾಡೋದ್ರಲ್ಲೇ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ನಾನು ಸಾಧಿಸ್ತೀನಿ ಅಂತ ಹೇಳೋದ್ರಲ್ಲೇ, ಪ್ಲ್ಯಾನ್ ಹಾಕ್ಕೊಳ್ಳೋದ್ರಲ್ಲೇ ಕಾಲ ಕಳೆದು ಬಿಡ್ತಾರೆ. ಅವರು ಕೆಲಸನೇ ಮಾಡೋದಿಲ್ಲ. ಹಾಗಾಗಿ ಅವ್ರ ಕೆಲಸನೇ ಮಾಡೋಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಅಂದಮೇಲೆ ಉದ್ಯೋಗ ಯಾವುದು ಅಂತ ಹೇಗೆ ಡಿಸೈಡ್ ಮಾಡೋದು? ಆ್ಯಂಡ್ ಯಾಕೆ ನಮಗೆ ಯಾವ ಉದ್ಯೋಗನೂ ಸೆಟ್ ಆಗಲ್ಲ ಅಂತ ಅನಿಸುತ್ತೆ ಅಂದರೆ, ನಾವು ಯಾವಾಗಲೂ ಕೂಡ ಕೆಲವು ವಿಚಾರಗಳನ್ನು ಪದೇ ಪದೇ ಕೇಳೋದ್ರಲ್ಲಿ ನಮಗೆ ಸುಖ ಇರುತ್ತಂತೆ. ಅಂದರೆ ಬೇಡವಾಗಿರೋ ಎಷ್ಟೋ ಅನ್ವಾಂಟೆಡ್ ವಿಚಾರಗಳನ್ನು ಕೇಳೋದ್ರಲ್ಲೇ ನಮಗೆ ಖುಷಿ ಇದೆಯಂತೆ. ಸೊ ಅಲ್ಲಿ ನಾವು ಆ ಖುಷಿನ ಕೊಟ್ಟು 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 ನಮಗೆ ಮಾಡಬೇಕಾಗಿರೋ ಕೆಲಸದ ಮೇಲೆ ಗಮನ ಕಡಿಮೆ ಆಗ್ತಾ ಬರುತ್ತಂತೆ. ಆಗ ನಮಗೆ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಬರಲ್ಲ. ಹಾಗಾಗಿ ತುಂಬ ಜನ ಕೆಲವು ಭಾಷಣಗಳಿಗೆ ಹೋಗ್ತಾರೆ, ಏನೋ ದೊಡ್ಡ ದೊಡ್ಡ ಟ್ರೈನಿಂಗ್ಸ್ಗಳಿಗೆ ಹೋಗ್ತಾರೆ, ಕೇಳೋ ಅವ್ರು ಹೇಳೋದನ್ನು ಕೇಳಿಸ್ಕೊತಾರೆ, ತಲೆ ಅಲ್ಲಾಡಿಸ್ತಾರೆ. ಆದರೆ ಅದು ಯಾವುದೂ ಕೂಡ ಅವರು ಜೀವನದಲ್ಲಿ ಪಾಲಿಸಲ್ಲ. ಹಾಗೆ ಅವ್ರು ಹೇಳೋದನ್ನೆಲ್ಲ ನಿಜ ಅಂತ ನಂಬ್ಕೊಂಡು ಬರ್ತಾರೆ, ಫಾಲೋ ಮಾಡಿದ್ರೂ ಕೂಡ ಅವರ ಸ್ವಂತ ಬುದ್ಧಿ ಇಲ್ಲದೆ ಫಾಲೋ ಮಾಡ್ತಾರೆ. ಇಲ್ಲಿ ಒಂದೊಳ್ಳೆ ಚೆನ್ನಾಗಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಕೇಳೋದಾದರೆ ಎಂಥವ್ರ ಮಾತು ಕೇಳಬೇಕು ಅಂತ. ಒಬ್ಬ ತುಂಬ ಕುಡ್ಕ ಇದ್ನಂತೆ, ಸಿಕ್ಕಾಬಟ್ಟೆ ಕುಡಿತಾ ಇದ್ನಂತೆ. ಅದರಿಂದ ಅವನ ಏನು ರೋಗ ಎಲ್ಲ ಬಂದ್ಬಿಟ್ಟಿತ್ತಂತೆ, ಬೀದಿ ಬೀದಿಲಿ ಬಿದ್ದು ಬಿದ್ದು ಏನು ಉಲ್ಡಾಡ್ತಾ ಇದ್ನಂತೆ. ಆಗ ಅವನು ಒಬ್ಬ ಹುಡುಗ ಕುಡಿಬೇಕಾದ್ರೆ ಹೇಳಿದ್ನಂತೆ, ಕುಡಿಬೇಡ ದೇಹ ಕೆಟ್ಟದು ಅಂತ. ಅಲ್ಲಿರೋರೆಲ್ಲರೂ ಏ ಇವನೇ ಕುಡ್ಕ, ಇವನು ನಮಗೆ ಬುದ್ಧಿ ಹೇಳ್ತಾ ಇದ್ದಾನೆ ಅಂತ ಅಲ್ಲಿರೋರೆಲ್ಲ ಬೈದ್ರಂತೆ. ಆದರೆ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ ಅವನ ಮಾತನ್ನೇ ನಾವು ಕೇಳಬೇಕಾಗಿರೋದು ಅಂತ. Because ಕುಡಿಬೇಡ, ಕುಡಿಯೋದು ಕುಡಿಯೋದ್ರಿಂದ ಅದು ಕೆಟ್ಟದು ಅಂತ ಕುಡಿದಿರೋರು ಹೇಳಿದ್ರೆ ನಮ್ಗೆ ಓಕೆ, ಅದನ್ನು ಕೆಟ್ಟದು ನಿಜ ಅನ್ನೋದು ಬೇಡ, ಸುಳ್ಳು ಅನ್ನೋದು ಬೇಡ, ಅನುಭವ ಮಾಡ್ಕೊಳ್ಳಿ. ಆದರೆ ಅನುಭವಿಸಿರೋರು ಹೇಳ್ತಾ ಇದ್ದಾಗ ನಾವು ಕೇಳಲೇಬೇಕು ಅಂತ. ಸಿ ಅದು ಕಣ್ಮುಂದೆ ಕಾಣಿಸ್ತಾ ಇದೆ ಅಲ್ವಾ, ಅವ್ರು ಕುಡ್ದು ದೇಹ ಹಾಳು ಮಾಡಿಕೊಂಡು ಅವ್ರು ನರಳಾಡ್ತಿರೋದು ಕಾಣಿಸ್ತಿದೆ, ಅದಕ್ಕೆ ಅವ್ರು ಹೇಳ್ತಿದ್ದಾರೆ ನಿಮ್ಮ ಜೀವನ ಹಾಳಾಗಬೇಡಿ ಅಂತ. ಸೊ ಅಂಥವ್ರ ಅನುಭವನ ನಾವು ಒಪ್ಪಬೇಕಾಗತ್ತೆ, ಇಲ್ಲ ಅಂದರೆ ಯಾರಿಗೆ ನಷ್ಟ? ನಮಗೆ ತಾನೇ. ಸಿಗ್ರೇಟ್ ಸೇದು ಅಂತ ಒಬ್ಬರು ಅಪ್ಪ ಹೇಳಿದ್ರಂತೆ, ಸಿಕ್ಕಾಪಟ್ಟೆ ಚೈನ್ ಸಿಗ್ರೇಟ್ ಅಂತೆ, ಚೈನ್ ಸ್ಮೋಕರ್ ಅಂತೆ ಅವರು, ಅವರಪ್ಪ. ಅವರು ಮಗಂಗೆ ಹೇಳಿದ್ರಂತೆ, ನೋಡು ಸಿಗ್ರೇಟೆಲ್ಲ ಯಾವುದೇ ಕಾರಣಕ್ಕೂ ನೀನು ಕಲಿಬೇಡ ಅಂತ. ಆಗ ಮಗ ಹೇಳಿದ್ನಂತೆ, ನನಗೆ ಹಿತವಚನ ಕೊಡೋಕ್ಕೆ ಬರ್ತಾರೆ, ಇವರೇ ದೊಡ್ಡ ಸಿಗ್ರೇಟ್ ಇದು ಏನು ಚೈನ್ ಸ್ಮೋಕರು ಅಂತ. ನಾವಿಲ್ಲಿ ಕೇಳಬೇಕಾಗಿರೋದು ಅಪ್ಪನ ಮಾತನ್ನೇ, ಯಾಕಂದರೆ ಅಪ್ಪಂಗೆ ಗೊತ್ತು ಅದರಿಂದ ಆಗಿರುವಂಥ ಹಾನಿ. ನಿರಾಕರಿಸಿದ್ರೆ ಯಾರಿಗೆ ಪ್ರಾಬ್ಲಮ್ಮು ಅಂತ ಕೇಳ್ತಾ ಇದ್ದಾರೆ. ಎಷ್ಟು ಮೀನಿಂಗ್ ಇದೆ ಅಲ್ವಾ? ಹಾಗೆ ನಾವು ಯಾವಾಗಲೂ ಕೂಡ ಯಾವುದೇ ಹಿತವಚನ ಆಗಿದ್ರೂ ಕೂಡ ನಮ್ಮ ಜೀವನಕ್ಕೆ ಅದು ಅಗತ್ಯ ಇದೆಯೋ ಇಲ್ವೋ ಅಂತ ಮಾತ್ರ ನೋಡಬೇಕಂತೆ. ಅದು ಸರಿನೋ ತಪ್ಪೋ, ಅವ್ರು ಹೇಳ್ತಿರೋದು ನಿಜಾನೋ ಸುಳ್ಳೋ ಅಂತ ಯೋಚನೆ ಮಾಡೋದ್ರ ಬದಲು ಈ ವಿಚಾರ ನನ್ನ ಜೀವನಕ್ಕೆ ಅವಶ್ಯಕತೆ ಇದೆಯಾ, ಅಗತ್ಯ ಇದೆಯಾ ಅಂತ ನೋಡಬೇಕಂತೆ. ನಮಗೋಸ್ಕರ ಯಾರೋ ಒಬ್ಬರು ಒಳ್ಳೆಯದನ್ನು ಹೇಳ್ತಾ ಇದ್ದಾರೆ ಅಂತ ಅಂದರೆ ಅದನ್ನು ತೆರೆದ ಮನಸ್ಸಿನಿಂದ ಕೇಳಬೇಕಂತೆ. Because ಅವ್ರ ಪಾಡಿಗೆ ಅವ್ರು ಇರ್ಬೋದಲ್ಲ, ಬಟ್ ನಮಗೇನೋ ಒಂದು ಒಳ್ಳೇದು ಹೇಳ್ತಿದ್ದಾರೆ ಅಂದಾಗ ಕೇಳಬೇಕಂತೆ. ಕೇಳಲಿಲ್ಲ ಅಂದರೆ ಅದರಿಂದ ಆಗುವಂಥ ಹಾನಿ ಯಾರಿಗೆ, ನಷ್ಟ ಯಾರಿಗೆ ಅಂತ. ಇಲ್ಲಿ ಏನು ಗೊತ್ತಾ, ನಾವು ಯಾರ ಮಾತನ್ನು ಕೇಳ್ತೀವಿ ಯಾರ ಮಾತನ್ನು ಕೇಳಬಾರ್ದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ನಾವು ನಮಗೆ ಅವರು ಒಳ್ಳೇದು ಹೇಳ್ತಾ ಇದ್ದಾರಾ ಕೆಟ್ಟದ್ದು ಹೇಳ್ತಾ ಇದ್ದಾರಾ ಅನ್ನೋದನ್ನು ಗಮನಿಸೋ ಅಷ್ಟು ತಿಳುವಳಿಕೆ ಇದ್ದರೆ ಸಾಕು. ಇದನ್ನು ತಿಳ್ಕೊಂಡು ಉದ್ಯೋಗದಲ್ಲೂ ಅಷ್ಟೇ, ನೀನು ಅದನ್ನು ಓದು, ನೀನು ಇದನ್ನು ಓದು, ಅವ್ರು ಅದನ್ನು ಓದಿ ಸೆಟ್ಲಾಗಿದ್ದಾರೆ, ಇವ್ರು ಇದನ್ನು ಓದಿ ಸೆಟ್ಲಾಗಿದ್ದಾರೆ ಅಂತ ಅವ್ರು ಅನುಭವಿಸದೇ ಹೇಳ್ತಾ ಇರ್ತಾರೆ. ಅದನ್ನು ಕೂಲಂಕುಷವಾಗಿ ನಾವು ಪರಿಶೀಲಿಸಬೇಕು. ನಮಗೆ ಯಾವ ಕೆಲಸ ಇಷ್ಟ ಆ ಕೆಲಸದಲ್ಲಿ ಸಕ್ಸಸ್ ಆಗಿರೋರ ಜೊತೆಗೆ ನಾವು ಮಾತಾಡಬೇಕು. ಅವ್ರು ಸಕ್ಸಸ್ ಆಗೋದಕ್ಕೆ ಏನು ಮಾಡಿದ್ರು, ಅವ್ರ ಸಕ್ಸಸ್ ಜರ್ನಿಯಲ್ಲಿ ಎಷ್ಟು ಫೇಲ್ಯೂರ್ನ ಅವ್ರು ಫೇಸ್ ಮಾಡಿದ್ರು, ಇದನ್ನು ನಾನು ಮಾಡ್ಬೋದಾ ಅನ್ನೋದನ್ನು ನಾವು ಕೂಲಂಕುಷವಾಗಿ ತಗೊಂಡು, because ಅವ್ರಿಗಾಗಿರೋ ಫೇಲ್ಯೂರೇ ನಮಗಾಗಬೇಕು ಅಂತ ಇಲ್ಲ, ಅವ್ರಿಗೆ ಸಿಕ್ಕಿರೋ ಸಕ್ಸಸ್ಸೇ ನಮಗೆ ಸಿಗಬೇಕು ಅಂತಲೂ ಇಲ್ಲ. ಹಾಗಾಗಿ ಯಾವುದೇ ಉದ್ಯೋಗ ಆಗಿರಲಿ ಅಥವಾ ಯಾವುದೇ ನಿರ್ಧಾರಗಳಾಗಿರಲಿ, ಒಂದು ನಮಗೆ ಒಳ್ಳೇದಾ ಕೆಟ್ಟದಾ ತಿಳ್ಕೊಳ್ಳೋಣ, ಎರಡು ನಾವು ಅದನ್ನು ಪರಿಶೀಲಿಸುವಂಥ ಜ್ಞಾನ ನಾವು ಏನು ರೂಢಿಸ್ಕೊಂಡು ಆಯ್ಕೆಗಳು, ನಮ್ಮ ಜೀವನದ ಆಯ್ಕೆಗಳನ್ನು ನಾವೇ ಮಾಡ್ಕೊಳ್ಳೋಣ. ಅದು ಉದ್ಯೋಗ ಆಗಿರಲಿ ಅಥವಾ ಜೀವನದ ನಿರ್ಧಾರಗಳಾಗಿರಲಿ. Thank you.